R P info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಬಾಪೂಜಿ ಪತ್ತಿನ ಸೌಹಾರ್ದ ಸಹಕಾರಿ ಸಂಘ ನಿಯಮಿತ ಆ, ನವನಗರ ಬಾಗಲಕೋಟೆ. ಓಕೆ, ಇಲ್ಲಿ ಏನಾಗಿದೆ, ಹುದ್ದೆಗಳನ್ನು ಕಾಲ್ ಮಾಡಿದ್ದಾರೆ. ಸುಮಾರು ಎರಡುನೂರ ಹತ್ತು ಹುದ್ದೆಗಳಿಗೆ ಕಾಲ್ ಕಾಲ್ ಮಾಡಿದ್ದಾರೆ. ಮ್, ಆಸಕ್ತರು ಅರ್ಜಿ ಹಾಕ್ಬೋದು. ಆ, ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಗ್ರೂಪ್ ಮಾಡಿದ್ದೀನಿ, ನೀವು ಜಾಯ್ನ್ ಆಗ್ಬೋದು. ಅಲ್ಲಿ ಸರ್ಕಾರ ಮತ್ತು ಸರ ಖಾಸಗಿ ಸಂಸ್ಥೆಗಳಿಗೆ ಸಂಬಂಧಪಟ್ಟಂತೆ ಯಾವುದೇ ಕೆಲಸಗಳು ಕಾಲ್ ಮಾಡಿದರೆ, ಖಾಲಿ ಇದ್ದಂಥ ಹುದ್ದೆಗಳು ಕಾಲ್ ಮಾಡಿದರೆ ಅಲ್ಲಿ ಅಪ್ಡೇಟ್ ಮಾಡ್ತಾ ಬರ್ತೀವಿ ಅಂತ ನೋಡ್ತಾ ಬರೋದಾಗಿತ್ತು ಅಂದರೆ ಹುದ್ದೆಗಳ ವಿವರ ಈ ರೀತಿಯಾಗಿ ಕಿರಿಯ ಸಹಾಯಕರು ಕೊಟ್ಟಿದ್ದಾರೆ. ನೂರ ಐವತ್ತು ಹುದ್ದೆಗಳಿದೆ. ಚ ಸಿಪಾಯಿ, ಚಾಲಕ, ಕಾವಲುಗಾರ ಅರವತ್ತೈದು ಹುದ್ದೆಗಳಿದಾವೆ. ಇವುಗಳು ನೋಡ್ತಾ ಬರೋದಾಗಿತ್ತು ಅಂದರೆ ಅಭ್ಯರ್ಥಿಗೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಅವರೇನಿಲ್ಲ, ತಮ್ಮ ಸ್ವಂತ ಅಕ್ಷರದ ಸ- ಸ್ವಹಸ್ತಾಕ್ಷರದಲ್ಲಿ ಏನು ಮಾಡಬೇಕು, ಪೂರ್ಣ ಹೆಸರು, ಸಂಪೂರ್ಣ ವಿಳಾಸ, ಜನ್ಮ ದಿನಾಂಕ, ವಿದ್ಯಾರ್ಥಿ, ಕಂಪ್ಯೂಟರ್ ಜ್ಞಾನದ ಬಗ್ಗೆ ಸಂಪೂರ್ಣ ಮಾಹಿತಿ, ಭಾವಚಿತ್ರ ಸಹಿತ ಅರ್ಜಿಯನ್ನು ಸಲ್ಲಿಸಬೇಕು. ಅರ್ಜಿ ಸಲ್ಲಿಸಲು ಸಾಮಾನ್ಯ ವರ್ಗದವರು ಮೂವತ್ತೈದು ಇದೆ, ಉಳಿದ ಹಿಂದುಳಿದವರಿಗೆ ಮೂವತ್ತೆಂಟಿದೆ. S C S T S S C S ಟಿದವರಿಗೆ ನಲವತ್ತು ವರ್ಷ ವಯೋಮಿತಿಯನ್ನು ಆ, ಕೊಟ್ಟಿದ್ದಾರೆ. ಅರ್ಹತೆಯನ್ನು ಕೊಟ್ಟಿದ್ದಾರೆ. ವಿದ್ಯಾರ್ಥಿ ನೋಡ್ತಾ ಬರೋದಾಗಿತ್ತು ಅಂದರೆ ಕಿರಿಯ ಸಹಾಯಕರಿಗೆ ಅಂಗೀಕೃತ ವಿಶ್ವವಿದ್ಯಾಲಯದಿಂದ ಪದವಿಯನ್ನು ಪಡೆದಿರಬೇಕು ಅಂತ ಕೊಟ್ಟಿದ್ದಾರೆ. ಅದು ಅರವತ್ತೈ ಅರವತ್ತು ಪರ್ಸೆಂಟೇಜ್ ಕಂಪಲ್ಸರಿಯಾಗಿ ಹಾಗೂ ಮೇಲ್ಪಟ್ಟರಾಗಿರ್ಬೋದು. ಅರವತ್ತಕ್ಕಿಂತ ಕಡಿಮೆ ಆದರೂ ಅರ್ಜಿಯನ್ನು ಹಾಕ್ ಹಾಕಲಿಕ್ಕೆ ಹೋಗಬೇಡಿ. ಮತ್ತು ಕಡ್ಡಾಯ ಕಂಪ್ಯೂಟರ್ ಕೋರ್ಸನ್ನು ಸಹಿತ ಮಾಡಿರಬೇಕು. ನೆಕ್ಸ್ಟು ಸಿಪಾಯಿ ಹುದ್ದೆಗಳಿಗೆ ಅಥವಾ ಕಾವಲು ಹುದ್ದೆಗಳಿಗೆ ಎಸ್ ಎಲ್ ಸಿ ಆಗಿರಬೇಕು ಮತ್ತು ಐವತ್ತು ಪರ್ಸೆಂಟೇಜ್ ಕಂಪಲ್ಸರಿ ಮಾಡಿರಬೇಕಾಗುತ್ತದೆ. ನೆಕ್ಸ್ಟ್ ಅವ್ರು ಕೊಡ್ತಾರೆ ನೇಮಕಾತಿ ವರ್ಷದಿಂದ ಎರಡು ವರ್ಷ ಏನಿರ್ತದೆ, ಅರ್ಹತಾ ಪರೀಕ್ಷೆಯ ಅವಧಿ ಎರಡು ವರ್ಷದಾಗಿದ್ದು ಅಂದರೆ ಪ್ರೊಫೆಷನಲ್ ಪೀರಿಯಡ್ ಇರ್ತದೆ. ಆ ಪೀರಿಯಡನ್ನು ನೀವು ಕರೆಕ್ಟಾಗಿ ಮೇಂಟೈನ್ ಮಾಡ್ಕೊಂಡು ಹೋಗಬೇಕಾಗುತ್ತೆ. ನೆಕ್ಸ್ಟು ಇವರಿಗೆ ಆ, ವೇತನ ಶ್ರೇಣಿ ಕಿರಿಯ ಕಿರಿಯ ಸಹಾಯಕರಿಗೆ ಆರಂಭಿಕವಾಗಿ ಇಪ್ಪತ್ತೈದು ಸಾವಿರ ಇದೆ, ಆ, ಉಳಿದವರಿಗೆ ಹದಿನೆಂಟು ಸಾವಿರ ಇದೆ. ಓಕೆ, ಇದರೊಂದಿಗೆ ನಿಮಗೆ ಭವಿಷ್ಯ ನಿಧಿ, E S I C, gratuity, bonus ಇವೆಲ್ಲ ಆ, ಅನ್ವಯಿಸ್ತದೆ ಅಂತ ಕೊಟ್ಟಿದ್ದಾರೆ. ನೆಕ್ಸ್ಟು ಅರ್ಜಿ ಹಾಕಬೇಕಾಗಿತ್ತು ಅಂದರೆ ನೀವೇನು ಮಾಡಬೇಕು, ಐದುನೂರು ರೂಪಾಯಿ ಡಿ ಡಿಯನ್ನು ತೆಗಿಬೇಕಾಗುತ್ತೆ. ಆ, ಅದರಲ್ಲಿ ನಿಮ್ಮದೆಲ್ಲ ಡಾಕ್ಯುಮೆಂಟೇಷನ್ಸ್ ಏನಿದಾವಲ್ಲ ಎಲ್ಲವನ್ನು ಹಾಕ್ಕೊಂಡು ನೀವು ಮೂರು ಎಂಟು ಇಪ್ಪತ್ತ್ನಾಲ್ಕರ ಒಳಗಾಗಿ, ಮೂರು ಎಂಟು ಅಂದರೆ ಆಗಸ್ಟ್ ಮೂರನೇ ತಾರೀಕಿನ ಒಳಗಾಗಿ ಸಹಕಾರಿ ಸಂಘದ ಪ್ರಧಾನ ಕಚೇರಿಗೆ ಮುಟ್ಟುವಂತೆ ಸಲ್ಲಿಸಬೇಕು ಅಂತ ಕೊಟ್ಟಿದ್ದಾರೆ. ಮತ್ತು ಡಿ ಡಿಯನ್ನು ಬಾಪೂಜಿ ಪತ್ತಿನ ಸೌಹಾರ್ದ ಸಂಘ ಸಹಕಾರಿ ಸಂಘ ನಿಯಮಿತ ಬಾಗಲಕೋಟೆ ಇವರ ಹೆಸರಿನಲ್ಲಿ ಬಾಗಲಕೋಟೆಯಲ್ಲಿ ಆ, ಪಾವತಿಯಾಗುವಂತೆ ಸಲ್ಲಿಸಬೇಕು ಅಂತ ಕೊಟ್ಟಿದ್ದಾರೆ. ನೆಕ್ಸ್ಟ್ ನೋಡ್ತಾ ಬರೋದಾಗಿತ್ತು ಅಂದರೆ ಅರ್ಜಿಯನ್ನು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಬಾಪೂಜಿ ಪತ್ತಿನ ಸೌಹಾರ್ದ ಸಹಕಾರಿ ಸಂಘ ನಿಯಮಿತ ಸೆಕ್ಟರ್ ನಂಬರ್ ಇಪ್ಪತ್ತೈದು, ಪ್ಲಾಟ್ ನಂಬರ್ ಐವತ್ತೆರಡು ಐವತ್ತೈದು, ಹತ್ತನೇ ಮುಖ್ಯ ರಸ್ತೆ, ನವನಗರ, ಬಾಗಲಕೋಟೆ ಐದು ಎಂಟು ಏಳು ಒಂದು ಜೀರೋ ಮೂರು ಇವರಿಗೆ ನೀವೇನು ಮಾಡಬೇಕಾಗುತ್ತೆ, ಅರ್ಜಿಯನ್ನು ಸಲ್ಲಿಸಬೇಕು. ಮತ್ತು ಯಾವುದೇ ನೇಮಕಾತಿಯನ್ನು ಯಾವುದೇ ಕಾರಣ ಕಾರಣವನ್ನು ನೀಡದೆ ಮುಂದೂಡುವ, ರದ್ದುಪಡಿಸುವ ನಿಬಂಧನೆಗಳನ್ನು ಬಲ ಸಂಪೂರ್ಣ ಹಕ್ಕು ನೇಮಕಾತಿ ಇದು ಕಾಮನ್ ಆಗಿ ಎಲ್ಲ ಆಯ್ಕೆ ಇರ್ತದೆ. ಶೈಕ್ಷಣಿಕ ಅರ್ಹತೆ ಆಧಾರದ ಮೇಲೆ ಒನ್ ಟು ಫೈವ್ ಅನುಪಾತದಲ್ಲಿ ಅರ್ಹತಾ ಪ್ರ ಪಟ್ಟಿಯನ್ನು ಪ್ರಕಟಿಸಿ ಸಂದರ್ಶನಕ್ಕೆ ಕರೆಯಲಾಗುವುದು. ಯಾವುದೇ ಅಭ್ಯರ್ಥಿಗಳಿಗೆ ಸಂದರ್ಶನಕ್ಕೆ ಕರೆ ಬಂದಿಲ್ಲವೆಂದರೆ ಅ- ಅರ್ಹತೆ ಹೊಂದಿಲ್ಲವೆಂದು ತಿಳಿಯಬೇಕು. ಈ ಕುರಿತು ಯಾವುದೇ ಪತ್ರ ವ್ಯವಹಾರ ಮಾಡುವುದಿಲ್ಲ. ಅಂದರೆ ನಿಮ್ಮ ಒಂದು ಮಾರ್ಕ್ಸ್ ಮೇಲೆ ಏನು ಮಾಡ್ತಾರೆ, ಒನ್ ಟು ಫೈವ್ ಇಂಟರ್ವ್ಯೂವನ್ನು ಕರೀತಾರೆ. ನೆಕ್ಸ್ಟ್ ಆ ಇಂಟರ್ವ್ಯೂಗೆ ಸಂಬಂಧಪಟ್ಟಂತೆ ನೀವು ಅವರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಸಂದರ್ಶನ ಯಾರಿಗೆ ಬರುತ್ತೆ ಅವರು ಕಡ್ಡಾಯವಾಗಿ ಹಾಜರಾತಿ ಆಗಬೇಕು ಅಂತೇಳಿ ಕೊಟ್ಟಿದ್ದಾರೆ. ಓಕೆ, ಹೀಗಾಗಿ ಯಾರೆಲ್ಲ ಆಸಕ್ತರ ಅಭ್ಯರ್ಥಿಗಳಿದ್ದರೆ ಆ, ನೀವು ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದಾಗಿದೆ. Okay, thank you.